ಎಣ್ಣೆ ಹೊಡೆದಿರೋಳಂಗೆ ಮಾತಾಡ್ಬೇಡ, ನಿಧಾನಕ್ಕೆ ಮಾತಾಡು ನೀಟಾಗಿ.
ನಮಸ್ತೆ. ಇವತ್ತು ಎಂಥ ಡಿಸಪಾಯಿಂಟ್ಮೆಂಟ್ ಡೇ ಅಂದರೆ, ಈ ಥರ ಡಿಸಪಾಯಿಂಟ್ಮೆಂಟ್ ನನ್ನ ಲೈಫಲ್ಲಿ. ನಮ್ಮ ಮಮ್ಮಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸದೆ ಪಲಾವ್ ಮಾಡಿದರು. ನಮ್ಮನೆ ಪುಟ್ಟಲಕ್ಷ್ಮಿ ನೋಡಿ ಗಾಯ್ಸ್, ಪುಟ್ಟಲಕ್ಷ್ಮಿ. ಹಲೋ ಗೈಸ್, ನಮಸ್ಕಾರ and welcome back to my YouTube channel. Last vlog ಅಂದರೆ ಪ್ರಿಪ್ರೇಷನ್ ವ್ಲಾಗಲ್ಲಿ ನಮ್ಮ ಕಷ್ಟನ ನೀವು ಅರ್ಥಕೊಂಡು ನಮ್ಮ ಜೊತೆ ಸಿಂಕ್ ಆಗಿ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿರೋದಕ್ಕೆ thank you so much. And ಇಲ್ಲಿ this is the very next day. ನಾನು ಮಮ್ಮಿ ಸೀರೆ ಉಡ್ಸಿ ಮುಗಿಸೋ ಅಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು. ನಾನು ಯಾವುದೇ ವರ್ಷವೂ ನಮ್ಮ ಮನೇಲಿ ನಾನು ಚಿಕ್ಕವಳಿರುವಾಗಲಿಂದನೂ ನಮ್ಮ ಮಮ್ಮಿ ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೇ ಅಂದ್ಕೊಳ್ಳಿ ಲಕ್ಷ್ಮಿ ಕೂರಿಸ್ಕೊಂಡು ಬರ್ತಾಯಿದ್ದಾರೆ. ಆ್ಯಂಡ್ ಬಟ್ ನಾನು ಯಾವತ್ತೂ ಸೀರೆ ಉಡ್ಸೋಕ್ಕೆ ಹೆಲ್ಪೇ ಮಾಡ್ದವಳಲ್ಲ. ಈ ವರ್ಷ ಅಷ್ಟೇ ಪಾಪ ನಮ್ಮ ಮಮ್ಮಿಗೆ ಒಬ್ಬರೇ ಕಷ್ಟಪಡ್ತಾರಲ್ಲ ಅಂತ ನಾನು ಹೆಲ್ಪ್ ಮಾಡಿದೆ. ಆ್ಯಂಡ್ ನಾವು ಸೀರೆ ಉಡ್ಸಿ ಮುಗಿಸೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗೋಯಿತು. ಇನ್ನೇನು ಮನ್ಗದ್ ಬೇಡ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಪೂಜೆ ಮಾಡೋಕ್ಕೆ ಅಂದರು ನಮ್ಮ mummy. At least beauty sleep ಒಂದು ಸ್ವಲ್ಪ ಹೊತ್ತು ಮನ್ಕೊಳ್ಳಿ, ಪವರ್ ನ್ಯಾಪ್ ಆದರೂ ತೊಗೊಳ್ಳಿ, ಒನ್ ಅವರ್ ಆದರೂ ಮನ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಅವ್ರನ್ನ ಮಲಗಿಸ್ದೆ. ಅದಾದಮೇಲೆ ನಾನು ಅವ್ರ ಜೊತೆನೇ ಮಲ್ಕೊಂಬಿಟ್ಟೆ. ಸ್ವಲ್ಪ ಹೊತ್ತು ನಿದ್ದೆ ಬರಲಿಲ್ಲ, ನಮ್ಮ ಮಮ್ಮಿಗೂ ಬರಲಿಲ್ಲ, ಒದ್ದಾಡ್ತಾಯಿದ್ರು. ಅದಾದಮೇಲೆ ಚೆನ್ನಾಗಿ ನಿದ್ದೆ ಬಂದುಬಿಡ್ತು. ನಮ್ಮ ಮಮ್ಮಿ ನೋಡಿದ್ರೆ ಒನ್ ಅವರ್ ಕರೆಕ್ಟಾಗಿ ಎದ್ಬಿಟ್ಟಿದ್ದಾರೆ. ನಾಲ್ಕೂವರೆಗೇನೋ ಮನ್ಕೊಂಡು ಐದು ಗಂಟೆ ಐದೂವರೆಗೆಲ್ಲ ಎದ್ಬಿಟ್ಟು ಎಲ್ಲ ಪ್ರಿಪ್ರೇಷನ್ ಮಾಡಿಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ನಾನು ಎದ್ದಾಗ almost six o'clock six fifteen ಆಗಿತ್ತು ಅನಿಸುತ್ತೆ. ಸೊ ನಾನು ಎದ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ, ರೆಡಿಯೆಲ್ಲ ಏನಾಗಿರಲಿಲ್ಲ ಅಂದ್ಕೊಳ್ಳಿ, ಬಟ್ ಸ್ನಾನ ಮಾಡಿಕೊಂಡು ಪ್ರಿಪ್ರೇಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ. ಯಾಕಂದರೆ I think ಆರೂವರೆ ಒಳಗಡೆನೋ ಏಳು ಗಂಟೆ ಒಳಗಡೆನೋ ನಾವು ಪೂಜೆ ಮುಗಿಸ್ಬೇಕಾಗಿತ್ತು. ನಮ್ಮ ಮಮ್ಮಿ ಆಲ್ರೆಡಿ ಟೈಮಿಂಗ್ಸ್ ಎಲ್ಲ ಕೇಳಿ ಇಟ್ಕೊಂಡಿದ್ರು. ಸೊ ಏಳು ಗಂಟೆ ಒಳಗಡೆ ಪೂಜೆ ಮುಗಿಸ್ಬೇಕು ಅಂತ. ಆಚೆ ಕಡೆ ನೋಡಿದ್ರೆ ಎಲ್ಲರೂ ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು. ಸೊ ಇಲ್ಲಿ ನಮ್ಮ ಮಮ್ಮಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಾನು ಎದ್ದೊಳೋಷ್ಟ್ರಲ್ಲಿ ಇಷ್ಟೆಲ್ಲ ರೆಡಿ ಮಾಡಿದರು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ವ್ಲಾಗಲ್ಲಿ ಹೇಳಿದ್ನ ಲೈವಲ್ಲಿ ಹೇಳಿದ್ನ. ಸೊ ಆ ಎರಡು ಆನೆಗಳಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಅದು ಬಂದ್ಬಿಟ್ಟು ಜರ್ಮನ್ ಸಿಲ್ವರಲ್ಲಿ ನಾವು ತೊಗೊಂಡಿದ್ದು. ಆ್ಯಂಡ್ ನಾನು ಆನೆ ನೋಡಿದ ತಕ್ಷಣ ಅದಕ್ಕೆ ಹೆಸರಿಟ್ಟೆ, ಅರ್ಜುನ ಒಂದು ಬಲರಾಮ ಒಂದು ಅಂತ. ಸೊ ನಾವು ಲಕ್ಷ್ಮೀ ಕೂರಿಸಿದಾಗ ಮಾತ್ರ ಅದನ್ನು ಆಚೆ ತೆಗಿತೀವಿ, ಇನ್ಯಾವುದಾದ್ರೂ ಸ್ಪೆಷಲ್ ಪೂಜೆಗೆ ತೆಗಿತೀವ ಗೊತ್ತಿಲ್ಲ, ಬಟ್ ಲಕ್ಷ್ಮೀ ಪೂಜೆಲಿ ಮಾತ್ರ ಅದನ್ನು ಆಚೆ ಎತ್ತಿ ಎತ್ತೀವಿ. ಸೊ ಎತ್ತಾಗೆಲ್ಲ ನನಗೆ ಆ ಹೆಸರು ಆ ಹೆಸರೇ ನೆನಪಾಗುತ್ತೆ. ಅದು ಬಿಟ್ಟರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನನಗೆ ನೀವು ಊಟಿ ವ್ಲಾಗಲ್ಲಿ ನೋಡಿದ್ರೇ ನಿಮ್ಗೆ ಗೊತ್ತಾಗಿರುತ್ತೆ ದಟ್ ನನಗೆ ಆನೆಗಳಂದರೆ ತುಂಬ ಇಷ್ಟ, ನೋಡೋಕ್ಕೂ ಇಷ್ಟ, ಅದನ್ನು ಮುಟ್ಟೋಕ್ಕೂ ಇಷ್ಟ. ಯಾವುದೋ ಒಂದು ಕಾಲದಲ್ಲಿ ನಾವು ದುಬಾರೆಗೆ ಹೋಗಿದ್ದಾಗ ಅವಾಗೆಲ್ಲ ನಾವು ಚಿಕ್ಕ ಮಕ್ಳಿರುವಾಗ ಇಷ್ಟೊಂದು ರೆಸ್ಟ್ರಿಕ್ಷನ್ಸ್ ಎಲ್ಲ ಇರ್ತಾ ಇರಲಿಲ್ಲ, ಇಷ್ಟೊಂದು ಹೈಪು ಇರ್ತಾ ಇರಲಿಲ್ಲ ಕೂರ್ಗಲ್ಲಿ. ನಾವಲ್ಲಿ ಹೋದರೆ ಆನೆಗೆಲ್ಲ ಸ್ನಾನ ಮಾಡಿಸ್ಬೋದಾಗಿತ್ತು, ಮುಟ್ಬೋದಾಗಿತ್ತು, ನೋಡ್ಬೋದಾಗಿತ್ತು, ಎಷ್ಟು ಹತ್ತಿರದಿಂದ ನೋಡ್ಬೋದಾಗಿತ್ತು. I think ನಮಗೆ ಅಂದರೆ ಈ ಮೈಸೂರು ಜೊತೆ ಕನೆಕ್ಟೆಡ್ ಆಗಿರೋರು ಯಾರು ಇರ್ತಾರೆ ಅವ್ರಿಗೆಲ್ಲ ದಸರಾ ಅಂಬಾರಿಲಿ ನೋಡಿ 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 ಆನೆಗಳನ್ನ ಆನೆಗಳಂದರೆ ತುಂಬ ಇಷ್ಟ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಂಗೆಲ್ಲ ಇತ್ತು. ಬಟ್ ಇತ್ತೀಚೆಗೆ I don't think so, ನಾನು ದುಬಾರೆಗೆ ಹೋಗೇ ಇಲ್ಲ, ಆನೆಗಳನ್ನ ನೋಡೇ ಇಲ್ಲ. ಆ್ಯಂಡ್ ಊಟಿಗೆ ಹೋದಾಗ ನಿಮಗೆ ಗೊತ್ತು, ಮುದುಮಲೈ ಅಥವಾ ಬಂಡೀಪುರಲ್ಲಿ ನೋಡೋಕ್ಕೆ ಹೋದಾಗ ನಮಗೆ ನೋಡೋಕ್ಕೆ ಆಗಿಲ್ಲ, ಯಾಕಂದರೆ ಅಮ್ಮು ರಘುನೂ ಇರಲಿಲ್ಲ ಅಲ್ಲಿ. ಆ್ಯಂಡ್ ನಾವು ಹೋಗೋ ಅಷ್ಟರಲ್ಲಿ ಎಲಿಫೆಂಟ್ ಕ್ಯಾಂಪೇ ಕ್ಲೋಸ್ ಆಗಿಬಿಟ್ಟಿತ್ತು. ಸ್ವಲ್ಪ ಬೇಜಾರಾಯಿತು. ಬಟ್ ರಿಯಲ್ ರಿಯಲ್ ಆನೆಗಳನ್ನ ನೋಡಿ ನಾನು ತುಂಬ ದಿನ ಆಗಿದೆ. And yeah, hopefully some day. Last time ನಾನು ಕೂರ್ಗೆ ಹೋದಾಗ್ಲೂ ಅಲ್ಲಿ ದುಬಾರೆ ಓಪನ್ ಆಗಿರಲಿಲ್ವಾ, ನಾವು ಹೋಗಿರಲಿಲ್ವಾ, ನಾವು ಹೋಗಿರಲಿಲ್ಲ ಅನಿಸುತ್ತೆ. Some day, any day. Anyways, Varamahalakshmi ಹಬ್ಬದಿಂದ ಸೀದಾ ಅದು ಹೆಂಗೆ ಆನೆಗಳ ಬಗ್ಗೆ ಡಿಸ್ಕಷನ್ ಹೊರಟೋಯ್ತು ಅಂತ ನನಗೂ ಗೊತ್ತಿಲ್ಲ. ಬಟ್ ನೀವು ಹೇಳಿ ನಿಮಗೆ ಫೇವ್ರೇಟ್ ಅನಿಮಲ್ ಯಾವುದು ಅಂತ. ಒಬ್ಬೊಬ್ರಿಗೂ ಒಂದೊಂದು ಫೇವ್ರೇಟ್ ಅನಿಮಲ್ ಇರುತ್ತೆ. ನನಗೆ ಆನೆ ಅಂದರೆ ಇಷ್ಟ. ಸೊ ನಿಮಗೆ ಯಾವ ಪ್ರಾಣಿ ಅಂದರೆ ಇಷ್ಟ ಅನ್ನೋದನ್ನ ಹೇಳಿ. ಆ್ಯಂಡ್ ಇಲ್ಲಿ ಇನ್ನೇನು ಆಲ್ಮೋಸ್ಟು ಎಲ್ಲ ನಮ್ಮ ಮಮ್ಮಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಪೂಜೆ ಅನ್ನೋದು ಹೆಂಗೆ ಅಂದರೆ, ನಾವು ಏನೇ ರೆಡಿ ಮಾಡ್ಕೊಂಡಿದ್ರು ಲಾಸ್ಟ್ ಮೂಮೆಂಟಲ್ಲಿ ಏನಾದರೂ ಒಂದು ಮಿಸ್ ಹೊಡೆದಿರ್ತೀವಿ, ಆಮೇಲೆ ಅದೆಲ್ಲೋಯ್ತು ಇದೆಲ್ಲೋಯ್ತು ಅಂತ ನೆನೆಸ್ಕೊಳ್ತಾ ಇರ್ತೀವಿ. ಸೊ ನಾನು ಇದಕ್ಕೆ ಜಾಸ್ತಿ ಇನ್ವಾಲ್ವ್ ಆಗದೆ ಇರೋದ್ರಿಂದ ನಮ್ಮ ಮಮ್ಮಿಗೆಲ್ಲ ಗೊತ್ತಿರುತ್ತೆ, ಎಲ್ಲಿದೆ ಏನಿದೆ ಅದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಅವ್ರು ಈಸಿಯಾಗಿ ಆಕ್ಸೆಸಬಲಾಗಿ ಇಟ್ಕೊಂಡಿರ್ತಾರೆ. ಅದಕ್ಕೆ ನಾನು ಈ ಕಡೆ ತಲೆ ಹಾಕೋಕ್ಕೆ ಹೋಗಿಲ್ಲ. ಈ ಟೈಮಲ್ಲಿ ನಾನು ಏನು ಮಾಡ್ತಾಯಿದ್ದೆ, I think ಆಚೆ ಕಡೆ ತುಳಸಿ ಕಟ್ಟೆಗೆಲ್ಲ ದೀಪ ಇಟ್ಕೊಂಡು ಬರ್ತಾಯಿದ್ದೆ. ಆಮೇಲೆ ಒಟ್ಟಿಗೆ ದೀಪ ಅಂಟ್ಸೋಣ ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಇಲ್ಲಿ ಒಳಗಡೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಫ್ರೂಟ್ಸು ಅದೆಲ್ಲ ನಾವೇ ತಂದಿದ್ದು ರಾತ್ರಿ, ನಾನು ಎದ್ದೇ ಇರಲಿಲ್ಲ ಅವ್ರಿಗೆ ಅದೆಲ್ಲ ಅರೇಂಜ್ ಮಾಡ್ಕೊಡೋಕ್ಕೆ. ಅವರೇ ಪಾಪ ಎಲ್ಲ ಅರೇಂಜ್ ಮಾಡಿಕೊಂಡ್ರು. ಆ್ಯಂಡ್ ಈ ಸೀರೆ ಈ ಸೀರೆ ಬದಲು ನಾವು ವೈಟ್ ಆ್ಯಂಡ್ ಪರ್ಪಲ್ ಸೀರೆ ಉಡ್ಸಿದಿದ್ರೆ ನೆಕ್ಸ್ಟ್ ಲೆವೆಲ್. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಅರ್ಧಂಬರ್ಧ ಉಡ್ಸಿನೇ ಆ ಸೀರೆ ಎಷ್ಟು ಲುಕ್ಕಾಗಿ ಕಾಣ್ತಾಯಿತ್ತು ಅಂತ. ಆ್ಯಂಡ್ ಬ್ಯಾಕ್ಗ್ರೌಂಡ್ ಜೊತೆ ಅಂತೂ ಸಖತ್ತಾಗಿ ಮ್ಯಾಚ್ ಆಗಿರೋದು. ಇದು ನೋಡಿದ್ರೆ ಬ್ಯಾಕ್ಗ್ರೌಂಡು ಸಿಮಿಲರ್ ಆಗಿದೆ, ಆ್ಯಂಡ್ ನಾವು ದೇವ್ರಿಗೆ ಉಡ್ಸಿರೋ ಸೀರೆನೂ ಸಿಮಿಲರ್ ಆಗಿದೆ. ಯಾ ಏನೋ ಕಷ್ಟಪಟ್ಟು ಉಡ್ಸಿದ್ವಿ, ಯಾವ್ದು ಸೂಟ್ ಆಗುತ್ತೆ ಅದು. ಆ್ಯಂಡ್ ಇಲ್ಲಿ ನೋಡಿದ್ರೆ ನಮ್ಮ ಮಮ್ಮಿ ದೇವ್ರಿಗೆ ಉಡ್ಸಿರೋ ಸೀರೆ ಸಿಮಿಲರ್ ಕಲರ್ ಹಾಕ್ಕೊಂಡಿದ್ದಾರೆ. ನಾನು ಬಂದು ದೇವ್ರಿಗೆ ಹಿಂದೆಗಡೆ ಹಾಕಿರೋ ಬ್ಯಾಕ್ಗ್ರೌಂಡ್ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಕೋಇನ್ಸಿಡೆಂಟ್ಲಿ ನಾನು ಅವತ್ತೇ ನೆನೆಸ್ಕೊಂಡೆ, ಈ ಥರ ನಾವು ಕೋಇನ್ಸಿಡೆಂಟಾಗಿ ಹಾಕ್ಕೊಂಡಿದ್ದೀವಿ ಕ್ಲೋತ್ಸ್ನ ಅಂತ ಅಂದ್ಕೊಂಡು. ಬಟ್ ಯಾ ಗೈಸ್, ನಾವು ಅಂದ್ಕೊಂಡಿದ್ದೆಲ್ಲ ಆಗಲ್ಲ ಒಂದೊಂದು ಸಲ, ಬಟ್ ಏನೂ ಮಾಡೋಕ್ಕಾಗಲ್ಲ. That's that's life. Life will teach us lessons some day, lessons like this <laughs> ಅಲ್ವಾ? ನಿಮ್ಮನೇಲೆಲ್ಲ ಹೇಗಾಯಿತು ಹಬ್ಬ ಅನ್ನೋದನ್ನ ಹೇಳಿ. ಆ್ಯಂಡ್ ಇವಾಗ ನಮ್ಮ ಮಮ್ಮಿ ಕಳಸ ಎಲ್ಲ ನೀಟಾಗೆ ತೆಂಗಿನಕಾಯಿನ ರೆಡಿ ಮಾಡ್ಕೊಂಡು ಬಂದು ಕಳ್ಸದ ಮೇಲೆ ತೆಂಗಿನಕಾಯಿ ಇಟ್ಟು ಅದಾದಮೇಲೆ ಮುಖವಾಡನ ಇಡ್ತಾಯಿದ್ದಾರೆ. ಇದು I think ನಮ್ಮ ಮನೇಲಿ ತುಂಬ ವರ್ಷದಿಂದ ಇದೆ ಈ ಮುಖವಾಡ, ಫಸ್ಟ್ ತಂದಿದ್ದ ಮುಖವಾಡ. ಆ್ಯಂಡ್ ಇದೇ ಮುಖವಾಡನೇ ನಾವು ಯಾವಾಗಲೂ ದೇವ್ರಿಗೆ ಇಡ್ತಾಯಿದ್ದೀವಿ. ನಾನು ಸುಮಾರು ವರ್ಷದಿಂದ ಹೇಳ್ತಾಯಿದ್ದೀನಿ ನಮ್ಮ ಮಮ್ಮಿಗೆ ಚೇಂಜ್ ಮಾಡೋಣ ಚೇಂಜ್ ಮಾಡೋಣ ಅಂತ. ಬಟ್ ಅದೇನೋ ನಮ್ಮ ಮಮ್ಮಿಗೆ ಫುಲ್ಲು ಲವ್ ಈ ಮುಖವಾಡದ ಮೇಲೆ, ಯಾಕಂದರೆ ಫಸ್ಟ್ ಫಸ್ಟು ಬಂದಂಥ ಲಕ್ಷ್ಮೀ ಮುಖವಾಡ ಅಲ್ವಾ, ಎಲ್ಲರಿಗೂ ಆ ಕನೆಕ್ಷನ್ ಇದ್ದೇ ಇರುತ್ತೆ. ಅದಕ್ಕೆ ನಮ್ಮಮ್ಮ ಚೇಂಜ್ ಮಾಡೋಕೆ ಒಪ್ಕೊಳ್ತಾನೆ ಇಲ್ಲ. Hopefully someday that someday will be next year Varamahalakshmi ಅಂತ ಅನಿಸುತ್ತೆ. ಸೊ ಆವಾಗ ನಾವು ಚೇಂಜ್ ಮಾಡಿ ನೋಡೋಣ ಮುಖವಾಡನ. ಯಾಕಂದರೆ ಇವಾಗ ತುಂಬ ಚೆನ್ನಾಗಿರೋ ಮುಖವಾಡ ಎಲ್ಲ ಬಂದಿದೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ದೇವ್ರನ್ನ ನೋಡ್ದಂಗೆ ಅನಿಸುತ್ತೆ, ಇದನ್ನು ದೇವ್ರನ್ನ ನೋಡ್ದಂಗೆ ಅನಿಸುತ್ತೆ, ಹಂಗಲ್ಲ. ಬಟ್ ಮೂಗ್ಬಟ್ಟು ಆ್ಯಂಡ್ ಕಿವಿ ಓಲೆ ಅದೆಲ್ಲ ಏನೇನೋ ಹಾಕಿರ್ತಾರಲ್ವ, ಸೊ ಅದೆಲ್ಲ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅಂದ್ಕೊಳ್ತಾ ಇದ್ದೀನಿ ಹೋಪ್ಫುಲಿ ನಾವು ಅದನ್ನು ತೊಗೊಂಡಿರ್ತೀವಿ ಮುಂದಿನ ವರ್ಷ ಅಷ್ಟರಲ್ಲಿ. ಇಲ್ಲಿ ನಮ್ಮ ಲಕ್ಷ್ಮಿನ ಕೂರಿಸಿ ಅದಾದಮೇಲೆ ಎಲ್ಲ ರೆಡಿ ಮಾಡಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಟೈಮ್. ನಾನು ಆಚೆ ಕಡೆ ತುಳಸಿ ಕಟ್ಟೆಯಿಂದ ಇಟ್ಕೊಂಡು ಬಂದ್ನಲ್ಲ ದೀಪಗಳನ್ನು, ಇವಾಗ ಅದನ್ನೆಲ್ಲ ಒಂದೊಂದೇ ದೀಪ ಹಚ್ಕೊಂಡು ಬರೋವಂಥ ಟೈಮ್. ಆ್ಯಂಡ್ ಒಳಗಡೆ ನಮ್ಮ ಮಮ್ಮಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರು ಆಲ್ರೆಡಿ. ಆ್ಯಂಡ್ ಯಾಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಮಮ್ಮಿ ತುಂಬ ಜೋರಾಗಿ ಅದು ನಮ್ಮ ಸ್ಪೀಕರಲ್ಲೇ ಹಾಡುಗಳನ್ನ ಹಾಕಿದ್ರು, ಲಕ್ಷ್ಮೀದು ಹಾಡುಗಳು. ಸೊ ಅದಕ್ಕೆ ಕಾಪಿರೈಟ್ ಬೀಳುತ್ತೆ ಅಂತ ನಾನಿಲ್ಲಿ ನಿಮಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಷ್ಟು ಚಂದವಾಗಿ ಕಾಣ್ತಾ ಇದೆ ನಮ್ಮ ಮನೆಯ ಮುದ್ದು ಲಕ್ಷ್ಮಿ. ಚೆನ್ನಾಗಿದೆ ಅಲ್ವಾ ಹೆಸರು ಮುದ್ದು ಲಕ್ಷ್ಮಿ ಅಂತ? ಬಟ್ ಯಾ, ಹೇಗಿದೆ ಅಂತ ಹೇಳಿ. ನೀವು ಕೇಳ್ಬೋದು ಮನೆಯವರೆಲ್ಲ ಎಲ್ಲಿ ಬಿಂದು, ನೀವು ಒಬ್ಬರೇ ಪೂಜೆ ಮಾಡ್ತಾಯಿದ್ದೀರಾ, ನೀವು ಅಮ್ಮ ಇಬ್ಬರೇ ಅಂತ. ಗುಬ್ಬಿ ಇದ್ಲು ನಮ್ಮ ಜೊತೇಲಿ, ಅವಳು ಕುತ್ಕೊಂಡು ನೋಡ್ತಾ ಇದ್ಲು ನಾವು ಪೂಜೆ ಮಾಡೋದನ್ನ. ಬಟ್ ನಿಮ್ಮಿ ಅವನು ರಾತ್ರಿ ಎಲ್ಲ ಹರೀಶ ಜೊತೆ ಬೇರೆ ಕಡೆ ಸೀರೆ ಉಡ್ಸೋಕೆ ಹೋಗಿದ್ನಲ್ವ, ಎಷ್ಟೊಂದು ಇತ್ತು ಅವ್ರಿಗೆ ಲೈನಲ್ಲಿ ಬೇರೆ ಮನೆಗಳು ಸೀರೆ ಉಡ್ಸೋಕ್ಕೆ. ಸೊ ಅವ್ರು ಬರೋ ಅಷ್ಟರಲ್ಲೇ ಬೆಳಗಿನ ಜಾವ ಆಗಿತ್ತು. ಪೂಜೆ ಎಲ್ಲ ಆಗಿ ನಾವು ಕೂತ್ಕೊಂಡಿರ್ತೀವಿ, ಆವಾಗ ನಿಮ್ಮಿ ತೇಜು ಇಬ್ಬರು ಎಂಟ್ರಿ ಕೊಡ್ತಾರೆ. ಸೊ ಯಾ, ಅದಕ್ಕೆ ಅವರು ಇರಲಿಲ್ಲ ಇಲ್ಲಿ. ಅದಾದಮೇಲೆ ನಮ್ಮ ಮಮ್ಮಿ ನಾನು ಆರತಿ ತೊಗೊಂಡು ಗುಬ್ಬಿಗೆ ಆರತಿ ಕೊಟ್ಟು ನಮ್ಮ ಮಮ್ಮಿನೂ ಆರತಿ ತೊಗೊಂಡು ಅದಾದಮೇಲೆ ನಾವು ದೇವ್ರಿಗೆ ಅಕ್ಷತೆ ಎಲ್ಲ ಹಾಕಬೇಕಲ್ಲ ಅದೆಲ್ಲ ಹಾಕ್ಬಿಟ್ಟು ಆಮೇಲೆ ನಾವು ಹೂವು ಕಟ್ಕೊಂಡ್ವಿ ಕೈಗೆ. ಒಂಥರ ಖುಷಿ ನಮ್ಮ ಮನೇಲಿ ದೇವರೆಲ್ಲ ಕೂರಿಸ್ಬಿಟ್ಟು ನಾವು ಕೈಗೆ ಹೂವು ಎಲ್ಲ ಕಟ್ಕೊಂಡಿದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಅವಾಗ ತುಂಬ ಖುಷಿ ಇರ್ತಾಯಿತ್ತು.
ಆ್ಯಂಡ್
ಯಾ, ಹೀಗೆ ಆಯಿತು ನಮ್ಮ ಮನೆ ಹಬ್ಬ. ರಾತ್ರಿ ಎಲ್ಲ ಏನಾಯಿತು ಏನೋ ಸೀರೆ ಉಡ್ಸೋದು ಅದೆಲ್ಲ ಬಿಟ್ಟಾಕ್ಬಿಡಿ. ಬೆಳಗ್ಗೆ ಪೂಜೆ ಮಾಡಿದ್ಮೇಲಂತೂ ಆ ಸಮಾಧಾನ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲು. ಬಟ್ ನನಗೆ ಈ ಸಾಂಬ್ರಾಣಿ ಇದ್ರ ಹೊಗೆ ಎಲ್ಲ ಆಗೋದೇ ಇಲ್ಲ. ನಾನು ಒಂದು ಅರ್ಧ ಗಂಟೆ ಹೋಗಿ ಆಚೆ ಕೂತ್ಕೊಂಡ್ಬಿಟ್ಟಿದ್ದೆ. ಒಂದು ನಿಮಿಷ ಬಾ. ನಮ್ಮನೆ ಪುಟ್ಟಲಕ್ಷ್ಮಿ ನೋಡಿ ಗೈಸ್, ಪುಟ್ಟಲಕ್ಷ್ಮಿ ಬಾರೋ ಒಂದು ನಿಮಿಷ.
ಇರಮ್ಮ.
ಡ್ಯೂಟಿ ಮಾತ್ರ ಬಿಡಲ್ಲ, ಹಿಡ್ಕೊಳ್ಳ.
ಹ್ಞೂ ಎಳಿತಾಳೆ ಕಾಲು.
ಏ ಇರು. ನಿಮ್ಗೆ ಗೊತ್ತಿರೋ ಹಂಗೆ ರಾತ್ರಿ ವ್ಯರ್ಥ ಪ್ರಯತ್ನ ಆದಮೇಲೂ
ಇರಮ್ಮ.
ನಮ್ಮ ಸೀರೆ ತೇಜಪ್ಪ ನಿಮ್ಮಿ ಎಲ್ಲ ಕಟ್ಟಿ ಹೊಡಿಬೇಡ. Tejappa, what is your first reaction for the ಏನು ಸೀರೆ?
Hi. Oh my God, no what's.
ಅವರೆಲ್ಲ ನಿದ್ದೇನೆ.
ಅದು ವಾಪಸ್ ತಗೋತಾರೇನೋ ಕೈ ಕಾಲುಗಳು.
ಏನು?
ಗೊಂಬೆ ಇರ್ಲಿ ಬಿಡು.
ಯಾಕೆ?
ಏನಕ್ಕೆ ಸುಮ್ಮನೆ ಇರಕ್ಕೆ ಆಗಲ್ಲ.
ಅವಳು ನೋಡು, ಅವಳು ನೋಡು, ಕೈ ನೋಡು ಅವಳ್ದು.
ಏನೇ ಅದು?
ಏನು ಗೊತ್ತಾ, ಫಾಡ್ಸ್ ಫಾಡ್ಸೆ ಫಾಡ್ಸ್ ಫಾಡ್ಸೆ ಬಿಚ್ಕೊಂಡ್ ಬಂದ್ಬಿಡ್ತು.
ಹೌದಾ?
ಹ್ಞೂ, ಅದಕ್ಕೆ ಚೇಂಜ್ ಮಾಡಿ ಚೆನ್ನಾಯ್ತಾ?
ಏ ಗೊಂಬೆ
ಚೆನ್ನಾಗೈತೆ.
ಒಂದು ಹಾರ ಬೇಕಲ್ಲೋ.
ಏ ಬಿಡವ್ವ ಅದನ್ನೆಲ್ಲ, ಬಿಡೆ ಹೋಲಿ, ಕಿತ್ತಾಕ್ಬಿಟ್ಟಲ್ಲಿ.
ಅಲ್ಲ, ಏನೋ ಕಟ್ಬಿಟ್ಟವ್ರೆ ಅಂತ ಅವಳು. ಏನಮ್ಮ ಹೂವು ತಿಂತವಳೆ.
ಹೂವ ತಿಂತಾ ಇದೀಯಾ?
ಅಜ್ಜಜ್ಜಜ್ಜ,
ಅಯ್ಯೋ ಎಲ್ಲ ತಿಂದ್ಬಿಟ್ಲು, ಏನೋ ಕಟ್ಬಿಟ್ಟವ್ರಲ್ಲ ಅಂತ ಅವಳು.
ಚೆನ್ನಾಯ್ತೇನೋ?
ಹ್ಞೂ ಮಮ್ಮಿ.
ಸೂಪರ್ ಆಗೈತೆ.
ಬಂಗಾರಿ ನೀನು ಬಂಗಾರಿ.
ಮಮ್ಮಿ ಆಮೇಲೆ.
ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ಅಲ್ವಾ ಗುಬ್ಬಿದು ಕೈ. ಸೊ ನಾವು ಎವ್ರಿ ಇಯರ್ ಅವಳ ಕೈಗೆ ಈ ಥರ ಕಟ್ತೀವಿ ಅದು ದಾರಾನ. ಬಟ್ ಅವಳು ಎವ್ರಿ ಇಯರ್ ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತಾಳೆ. ಅಂದರೆ ಒಂದು ಅರ್ಧ ಗಂಟೆನೂ ಇರೋಲ್ಲ ಅವಳ ಕೈಯಲ್ಲಿ. ಬಟ್ ಅವಳು ನಮ್ಮ ಮನೆಯವಳೆ ಅಲ್ವಾ, ಸೊ ಅವಳು ಕಟ್ಟೋದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ನಾವು ಯಾವಾಗಲೂ ಕಟ್ತೀವಿ. ನಮ್ಮ ಮಮ್ಮಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಈರುಳ್ಳಿ ಬೆಳ್ಳುಳ್ಳಿ ಏನು ಬಳಸದೆ ಪಲಾವ್ ಮಾಡಿದರು. ಪಲಾವು ಮೊಸರು ಬಜ್ಜಿ ಎರಡೂ ತಿಂದ್ಬಿಟ್ಟು ಕುತ್ಕೊಂಡಿದ್ದೆ. ಇನ್ನೇನು ನನಗೆ ಹೋಗ್ಬಿಡ್ತಾಯಿದ್ದೆ ನಿದ್ದೆಗೆ. ಬಟ್ ಅಷ್ಟು ನಮ್ಮಮ್ಮ ರವೆ ಉಂಡೆ ಮಾಡೋಣ ಅಂತ ಕರೆದ್ರು. ನೋಡಿ, ರವೆ ಉಂಡೆ ನಮ್ಮ ಮನೇಲಿ ಏನೋ ಹೊಸದಾಗಿ ಮಾಡ್ತಾಯಿದ್ದಾರಂತೆ. ಇರಿ ಒಂದು ನಿಮಿಷ, ಕ್ವಾಲಿಟಿ ಬರ್ತಲ್ಲ.
ಅಂದರೆ
ಏನು ಹೊಸದಾಗಿ ಮಾಡ್ತಾಯಿದ್ದೀರಾ?
ಇಷ್ಟು ದಿನ ನಾವು ಹಾಲು ಕಾಯಿಸಿ ಹಾಲಲ್ಲಿ ಉಂಡೆ ಕಟ್ತಾ ಇದ್ವಿ. ಆದರೆ ಇವತ್ತು ಸಕ್ಕರೆ ಪಾಕ ತೆಗೆದು ಒಂದೆಡೆ ಪಾಕ ಅದ್ರಲ್ಲಿ ಮಾಡ್ತಾ ಇದ್ವಿ.
ಹ್ಞೂ, ಎಷ್ಟು ಚೆನ್ನಾಗಿರುತ್ತೋ ನೋಡೋಣ. ನಾನು ತುಂಬ ದಿನಗಳಾದಮೇಲೆ ಇಷ್ಟೊಂದು ಸ್ವೀಟ್ ತಿಂತಾಯಿದ್ದೀನಿ. ಒಂದು ಸ್ವಲ್ಪ ದಿನ ಬಿಟ್ಬಿಟ್ಟಿದೆ ಸ್ವೀಟು, ಕಾಫಿ, ಟೀ ಎಲ್ಲ ಬಿಟ್ಬಿಟ್ಟಿದೆ. ನಮ್ಮ ಆಫೀಸಲ್ಲಿ ಒಂದು ಕಾಫಿ ಮಿಷಿನ್ ಇದೆ, ಅದು ವಿತೌಟ್ ಶುಗರೇ ಚೆನ್ನಾಗಿರುತ್ತೆ ಕಾಫಿ. ಸೊ ಅದನ್ನು ಕುಡಿತಾಯಿದ್ದೆ. ಆ್ಯಂಡ್ ಸೊ ಕಾ ಇನ್ನು ಶುಗರ್ ತಿಂದು ತುಂಬ ದಿನ ಆಗಿದೆ. ನಾನು ಏನು ಮಾತಾಡ್ತಿದ್ದೀನಿ ಅಟ್ this point ನನಗೆ ಗೊತ್ತಿಲ್ಲ.
ಎಣ್ಣೆ ಹೊಡೆದಿರೋಳಂಗೆ ಮಾತಾಡ್ಬೇಡ, ನಿಧಾನವಾಗಿ ಮಾತಾಡು ನೀಟಾಗಿ. ಯಾರು ನೋಡ್ದವಳು ಏನು ಬಿಂದು ಎಣ್ಣೆ ಹೊಡೆದ್ಬಿಟ್ಟವಳ ಅನ್ಬೇಕು.
ನಿದ್ದೆ ನಿಜವಾಗ್ಲೂ ದೇವ್ರು ನನ್ನ ಮುಂದೆನೇ ಇದೆ, ಈ ಥರ ಎಲ್ಲ ಅನ್ಕೋಬೇಡಿ. ಬಟ್ ಯಾ ನಿದ್ದೆ ಇಲ್ಲದೆ ಇರೋದ್ರಿಂದ ನನಗೆ ಆಗ್ತಾನೇ ಇಲ್ಲ. ಕಣ್ಣು ಎಳೀತಾ ಇದೆ ಅಂದರೆ ಎಳೀತಾ ಇದೆ. ನನ್ನ ಕಣ್ಣು ಯಾವಾಗಲೂ ಹಿಂಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಇವತ್ತು ಹಿಂಗಾಗ್ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ. ಟಿ ವಿನೂ ಹಿಂಗೆ ನೋಡ್ತಾ ಇದ್ದೀನಿ ನಾನು. ಬಟ್ ಯಾ ಬನ್ನಿ ಇವಾಗ ರವೆ ಉಂಡೆ ಕಟ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು, ಆಮೇಲೆ ನಮ್ಮ ಮನೇಲಿ ಇವತ್ತು ಒಬ್ಬಿಟ್ಟು ಮಾಡ್ತಾರೆ, ಒಬ್ಬಿಟ್ಟು, ಆಮೇಲೆ ಏನು ಕರ್ಜಿಕಾಯಿ ಎಲ್ಲನೂ ಮಾಡ್ತಾರೆ. So another half day to survive. Finally ನಾವು ಹಾರ ತೊಗೊಳ್ತಾ ಇದ್ದೀವಿ. And that is the one. ನೋಡಿ, ನಂಗಂತೂ ಇಷ್ಟ ಆಯಿತು. ನಾವು ಬೆಳಗಿನ ಪೂಜೆ ಎಲ್ಲ ಮಾಡಾಯಿತು. ಬಟ್ ಇವಾಗ ನನ್ನ ಬೆಸ್ಟ್ ಫ್ರೆಂಡ್, ಒಂದು ನಿಮಿಷ ಇರಿ, ಬೆಂಚ್ ಆಗಿದೆ. ಸೊ ನನ್ನ ಬೆಸ್ಟ್ ಫ್ರೆಂಡ್ ಅವ್ರ ಮಮ್ಮಿ ಬಂದಿದ್ದರು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ, ಬಟ್ ಫೋನಲ್ಲಿ ಹೇಳಿದ್ವಿ. ಅವರು ಅಷ್ಟು ಏನಂತಾರೆ ಪ್ರೀತಿ ಕೊಟ್ಟು ನಾವು ಹೇಳಿದ್ದಕ್ಕೆ ಬಂದರು. ಅಲ್ಲಿಂದ ಎಷ್ಟು ದೂರದಿಂದ ಗೊತ್ತಾ, ತುಂಬ ದೂರ ಅವ್ರ ಮನೆ, ಅಲ್ಲಿಂದ ಬಂದಿದ್ದಾರೆ. I felt very very happy. ಅವ್ರನ್ನ ಬಿಟ್ಬಿಟ್ಟು ಬರಬೇಕಾದ್ರೆ ನಾವು ಹೂವನ್ನೇ ತೊಗೊಂಡು ಬಂದಿಲ್ಲ ಅಲ್ವಾ ದೇವರಿಗೆ ಅಂತ ಹಾರ, ಅದನ್ನು ತೊಗೊಳ್ಳೋಣ ಅಂತ ಮಲ್ಲೇಶ್ವರಕ್ಕೆ ಹೋಗಿದ್ದೆ. ಈ ಒಂದು ಹಾರ ನಮ್ಮ ಮಮ್ಮಿ ಬೇಡ, ಸಾವಿರ ರೂಪಾಯಿ ಬೇಡ, ಮಲ್ಲಿಗೆ ಹೂವನ್ನೇ ತೊಗೊಂಡು ಬಾ ಅಂತಂದರು. ಬಟ್ ನಿನ್ನೆಯಿಂದ we are just adjusting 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 only for ದೇವರು. ನನಗೆ ಯಾಕೋ ಮನ್ಸು ಒಪ್ಪಲಿಲ್ಲ, ಅದಕ್ಕೆ ನಾನು ಹಾರನೇ ತೊಗೊಂಬಂದೆ. ಬೈತಾರೆ, ಬೈಸ್ಕೊಳ್ಳೋಣ, ಬಟ್ ಸ್ಟಿಲ್ ನಮ್ಮ ದೇವ್ರು ಚೆನ್ನಾಗಿ ಕಂಡ್ರೆ ಚಲ್ ಮಾಫಿ. ಹೋಗೋಣ ಬನ್ನಿ, ನಿಮ್ಮ ಮುಂದೆನೇ ತೋರಿಸ್ತೀನಿ ನಮ್ಮ ಮಮ್ಮಿ ರಿಯಾಕ್ಷನ್. ಯಾಕೆ ಅಂತಾರೆ, ಇಲ್ಲೇ ಕೂತಿದ್ದಾರೆ. ನೀನು ಬಾರೆ ಗೊಂಬೆ, ನೀನು ಬಾರೆ. ಮ್ಯೂಟ್ ಮಾಡಿ.
ಆದ್ರಿಂದ
ನಾನೇನು ಹೇಳ್ದೆ, ನೀನೇನು ಮಾಡ್ತಿದ್ಯಾ?
ಕೇಳಿಸ್ಕೊಂಬಿಟ್ಟಾ? ಛೇ, ಕವರ್ ನೋಡ್ದಾ?
ಕವರ್ ನೋಡಿದೆ, ಕೇಳಿಸ್ಕೊಳ್ಳಿಲ್ಲ.
ನನ್ನ ವ್ಲಾಗಲ್ಲಿ ಮಾತಾಡ್ಕೊಂಬಂದೆ, ಕೇಳಿಸ್ಕೊಂಬಿಟ್ಟೆನು. ನಿನ್ನೆಯಿಂದ ಬರೀ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟೇ ಮಾಡ್ತಾಯಿದ್ದೀವಿ. ಯಾಕೆ? ಸಾಯಂಕಾಲ ಒನ್ ಟೈಮ್ಗೆ ಅಂತಂದರೆ ಸಾಯಂಕಾಲ ಒನ್ ಟೈಮ್ಗೆ ಅಂತಂದರೆ ದೇವ್ರು ಚೆನ್ನಾಗಿ ಕಾಣಬೇಕು. ಹಾಂ,
ಪ್ಯೂರ್ ಮಲ್ಲಿಗೆನೇ ಇಸ್ಕೋಬೇಕಾಗಿತ್ತು.
ಪ್ಯೂರ್ ಮಲ್ಗೆ ಇರಲಿ. ನೀನು ತಾನೇ ಇದನ್ನು ಸೆಲೆಕ್ಟ್ ಮಾಡಿದ್ದು. ಓಪನ್ ಮಾಡಾದ್ರೂ ನೋಡಿ. ನಮ್ಮ ಮನೆ ಎದುರುಗಡೆ ಒಬ್ಬರು ತಮಿಳಿಯನ್ಸು, ಅವರು ಆಡಿ ಅವ್ರದ್ದು ಆಡಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ನಮಗೆ ಅಂತ ಏನು ಕೊಟ್ಟಿದ್ದಾರೆ, ಅದೇನಂತಾರೆ, ಅಮಲಿ ಕುಚ್ಚಿದವಳೆ.
ಕಂಬ್ಳಿ.
ಇವಾಗ ನೋಡಿ ಸ್ವಲ್ಪ ದಲ್ಲ ಕಾಣ್ತಾ ಇದೆ ಅಲ್ವಾ ನಮ್ಮ ಲಕ್ಷ್ಮಿ. ಹಾರ ಹಾಕಿದ ತಕ್ಷಣ ಜಗ ಮಗ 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 ಅಂತ ಹೊಳಿ. ಏನಾಯ್ತು ಕಾಂತಾರ?
ಗೊತ್ತಿಲ್ಲ, ಅದನ್ನೇ ನೋಡ್ತೀನಿ ಏನು ಅಂತ.
ಏನೋ ಅವಾರ್ಡ್ ಬಂದಿರಬೇಕು. ಹ್ಞೂ ನೋಡಿ ಎಷ್ಟು ಚೆನ್ನಾಗೈತೆ ಲುಕ್ಕಾಗಿ.
ಅಷ್ಟು ಉದ್ದು ತೋರಿಸ್ತಾ ಇದ್ದಲ್ಲ, ಇಸ ಸಿಕ್ಕೋದು ಸಾಕು. ಇಲ್ಲಮ್ಮ, ನೀರು.
ನಿನ್ನೆ ನಾವು ಫುಲ್ಲು ತಾವ್ರೆ ಹೂದು ಒಂದು ನೋಡಿದ್ವಿ ಗೈಸಲ್ಲಿ.
ಹ್ಞೂ ಹ್ಞೂ
ಫುಲ್ಲು ತಾವ್ರೆ ಹೂದು ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ ಗೊತ್ತಾ, ಅಷ್ಟು ಚೆನ್ನಾಗಿತ್ತು ನಿನ್ನೆ.
ಹುಷಾರಾಗಿ ಕರ್ಕೊಂಡು ಹೋಗ್ತೇನೆ ಅವ್ರನ್ನ.
ಯಾಕೆ ನನಗೇನು ಡಬಲ್ ಓಡ್ಸೋಕೆ ಬರಲ್ಲ,
ನಾನು ಸೀರೆ ಹಾಕತೀನಿ ಅಂದ್ರೆ ಎಲ್ಲೋದ್ರು ಬೇಡ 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 ಅಂತೀಯಾ?
ಬಟ್ ಅನಿವಾರ್ಯ ಅಂದಾಗ ಓಡಿಸ್ತೀನಿ. ನಂಗೆ ಸ್ವಲ್ಪ ಭಯ ಗೈಸ್ ಡಬಲ್ಸ್ ಓಡಿಸ್ಬೇಕಾದ್ರೆ ಸೀರೆ ಉಟ್ಕೊಂಡ್ರೆ ಯಾರಾದರೂ.
ಹ್ಞೂ
ಬಟ್ ಇವತ್ತು ಆಂಟಿನ ನಾನು ಸೇಫಾಗಿ ಹೋಗಿ ಬಸ್ ಸ್ಟಾಪ್ಗೆ ಬಿಟ್ಬಿಟ್ಟು ಬಂದೆ. ಅದು ನಿನ್ನೆ ಒಂದು ತಾವ್ರೆ ಹೂದ ಹಾರ ನೋಡ್ತಾ ಇದ್ವಿ ನಾವು. ಇರಿ ನಮ್ಮ ಮಮ್ಮಿ ಹಾರ ಹಾಕ್ಬಿಡ್ಲಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ನೋಡ್ದಾ?
ಕಳಿಯಾಗಿ ಕಾಣಿಸ್ತೈತೆ.
ಹ್ಞೂ ನೋಡು, ತಿಳ್ಕೊ ಫಸ್ಟು. ಬಿಂದು ಹತ್ರ ಸ್ವಲ್ಪ ಒಳ್ಳೆ ಬುದ್ಧಿ ಕಲಿ.
ಆಯ್ತಾ ಮೇಡಮ್?
ನೋಡಿ ಗೈಸ್, ಅವಾಗ ಬಿಫೋರ್ ಆ್ಯಂಡ್ ಆಫ್ಟರ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ರೋಸ್ ತೆಗೆದ್ಬಿಡೋಣ.
ಚೆನ್ನಾಗಿ ಬಿಡು ಅದೂ. ಏನಂತೆ, ರುದ್ರಾಕ್ಷಿ ತಂದುಬಿಡ್ಬೇಕಾಗಿತ್ತು ನಾನು ಅಲ್ವಾ? ನೀನು ಹೇಳಿಲ್ಲ, ನಾನು ತಂದಿಲ್ಲ, ಬೈಬೇಡ. ಸೊ ಏನು ಹೇಳ್ತಾ ಇದ್ದೆ? ಹಾಂ, ನಿನ್ನೆ ಒಂದು ಲೋಟಸ್ದು ನಾವು ಹಾರ ನೋಡಿದ್ವಿ ಆಯಿತಾ. ಒಂದು ರೋ ಲೋಟಸ್ಸು, ಅದಾದಮೇಲೆ ಒಂದು ಲೇಯರ್ ಹೂ, ಮಲ್ಲಿಗೆ ಹೂವು, ಅದಾದಮೇಲೆ ಮತ್ತೆ ಲೋಟಸ್ಸು, ಮತ್ತೆ ಮಲ್ಲಿಗೆ ಹೂವು, ಆ ಥರ ಫುಲ್ ಹಾರ ಇತ್ತು. ಕೆಳಗಡೆ ಲೋಟಸ್ ಇತ್ತು. ನಿನ್ನೆ ನಾವು ಕೇಳಿದಾಗ ಎಷ್ಟು ಹೇಳಿದ್ರು? ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ವಾ?
ಹ್ಞೂ
ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇವತ್ತು ಎಷ್ಟು ಕೊಡ್ತಾಯಿದ್ರು ಗೊತ್ತಾ? ಐನೂರು ರೂಪಾಯಿಗೆ.
ಅದನ್ನೇ ತಗೊಳ್ಬೇಕಾಯ್ತು.
ಫುಲ್ ಒಣಗಾಗಿತ್ತು ಗಿ, ಒಣಗೋಗಿತ್ತು. ಆ್ಯಂಡ್ ಕಲರ್ ಬೇರೆ ಚೇಂಜ್ ಆಗಿತ್ತು. ಅವ್ರು ಒಂದೊಂದು ಪೆಟಲ್ಲೇ ಕಟ್ ಮಾಡ್ತಾಯಿದ್ದಾರೆ, ಚೆನ್ನಾಗಿಲ್ದೇ ಇರೋದು, ಅಂದರೆ ಒಣಗೋಗಿರೋದೆಲ್ಲ ಕಟ್ ಕಟ್ ಮಾಡ್ತಾಯಿದ್ರು. ಆ್ಯಂಡ್ ಇವತ್ತು ಹಬ್ಬ, ಬಟ್ ಸ್ಟಿಲ್ ನಾನು ನಿಮಗೆ ನಮ್ಮ ಮನೇಲಿ ಏನೇನು ಮಾಡಿದ್ದೀವಿ ಅಂತ ತೋರಿಸಿಲ್ಲ. ಅಫ್ಕೋರ್ಸ್ ಲೈವ್ ಬಂದಿದೆ, ಅದರಲ್ಲಿ ಹೇಳಿದೆ, ಬಟ್ ಇವಾಗ ತೋರಿಸ್ತೀನಿ ನಾವು ಏನೇನು ಮಾಡಿದ್ದೀವಿ ಅಂತ. ಇಲ್ಲಿ ನೋಡಿ, this is ಒಬ್ಬಟ್ಟು. ಇವಾಗ ನಾನು ತುಪ್ಪದ ಜೊತೆ ತಿಂತೀನಿ. ಯಾರೋಗೈತೆ
ನಾನೇನು ಮಾಡಲಿ? ತಿನ್ನು ಸಾಯಂಕಾಲ.
ಬಿಸಿ ಬಿಸಿ ಕರ್ಜಿಕಾಯಿ. ಅದ್ರಲ್ಲಿ ನಮ್ಮಮ್ಮ ಅರ್ಧ ಸೀಸ್ಬಿಟ್ಟಿದ್ದಾರೆ, ಸೊ ಕ್ಷಮಿಸಿ ಬಿಡಿ.
ಸೀಸಿಲ್ಲ, ಜನ ಚೆನ್ನಾಗಿ ಬ್ರೌನ್ ಕಲರ್ ಕರ್ದೀನಿ, ಚೆನ್ನಾಗೈತೆ ತಿನ್ನು.
ಚೆನ್ನಾಗಿ ಬ್ರೌನ್ ಕಲರ್ ಇದೆ, ಜಸ್ಟಿಫಿಕೇಶನ್ ಕೊಡೋದು. ಈ ರವೆ ಉಂಡೆ
ಅಲ್ಲ ಕಣೆ, ಆಂಟಿ ಬಾಕ್ಸ್ ಒಂದು ನಾಲ್ಕು ಕರ್ಜಿಕಾಯಿ ಹಾಕಕ್ಕಿಲ್ವೇ?
ಹೇಳ್ಬೇಕು ತಾನೇ ನೀನು.
ನಾನು ಆಮೇಲೆ ಹಾಕಿಸ್ತಾನೆ ಪ್ಲೇಟ್ ತೆಗೆದ್ಮೇಲೆ.
ನೋಡಿ ರವೆ ಉಂಡೆ, ರವೆ ಉಂಡೆ ಒಂದು ಕರ್ಜಿಕಾಯಿ ಹಾಕ್ಬೇಕು ತಾನೆ. ಎಂಥ ಬುದ್ಧಿವಂತರು ನೋಡಿ ಎಸ್ ನಮ್ಮಮ್ಮ. ಆಂಟಿ ಅವರು ಇನ್ನೂ ಬೇರೆ ರಿಲೇಟಿವ್ಸ್ ಮನೆಗೆಲ್ಲ ಹೋಗಿದ್ರು. ಸೊ ಒಬ್ಬಟ್ಟಂತೂ ಬೇಡ, ನನ್ನ ಕೈಲಿ ತಿನ್ನೋಕ್ಕಾಗಲ್ಲ ಅಂತಂದರು. ಸರಿ ಮನೆಗಾದ್ರೂ ತೊಗೊಂಡೋಗಿ ಆಂಟಿ ಅಂತ ಎರಡು ಒಬ್ಬಟ್ಟು ಕೊಟ್ವಿ. ನಮ್ಮಮ್ಮಿ ಇವಾಗ ಹೇಳ್ಸ್ಕೊ ಹೇಳ್ತಾವ್ರು ಅದನ್ನು. ಏನು ಹೇಳೋದು, ಕರ್ಜಿಕಾಯಿ ರವೆ ಉಂಡೆ.
ನಾವು ಅವ್ರು ಬಂದು ಖುಷಿಯಲ್ಲಿ ಎಲ್ಲ ಮರ್ತೇ ಹೋಯ್ತು.
ಅವ್ರು ಬಂದಿದ್ದು ಖುಷಿ ಆಯ್ತಾ ಹೋಗ್ಲಿ?
ತುಂಬ ಖುಷಿ ಆಯಿತು ಪಾಪ.
ಆಂಟಿ ವ್ಲಾಗ್ ನೋಡ್ತಾ ಇರ್ತಾರೆ.
ಎಷ್ಟೋ ದಿನದಿಂದ ಕರೆದು ಕರೆದು ಇವತ್ತು ಬಂದಿದ್ರು, ಖುಷಿ ಆಯಿತು. ಅವ್ರ ಪಾಪ ಕರ್ಚಿಕಾಯಿ ರವೆ ಉಂಡೆ ಕೊಟ್ಟಿಲ್ವಲ್ಲ ಅಂತ ಬೇಜಾರಾಯ್ತಿತ್ತು ನನಗೆ.
ಹ್ಞೂ ಡನ್ಸೋ ಮಾಡಿಬಿಡು.
ಮಾಡ್ತೀನಿ.
ಸೊ ಇಲ್ಲಿ ಜೋಡಿಸ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ ಒಬ್ಬಟ್ಟು, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ. ಸೊ ಯಾ ಇವತ್ತು ನನ್ನ ಟೈಮೇ ಸರಿಗಿಲ್ಲ ಗೈಸ್, ಏನಂತ ಗೊತ್ತಿಲ್ಲ. ಬರೀ ಎಲ್ಲೋದ್ರೂ ಹೊಡ್ಕೊತಾ ಇದ್ದೀನಿ, ಸುಮ್ಮ ಸುಮ್ಮನೆ ಏಟ್ ಮಾಡ್ಕೊತಾ ಇದ್ದೀನಿ. ದೇಸ್ ಅಲ್ಲಿ ತೋ ಹೇಳ್ತೀನಿ ಇರು.
ಈಗೇನು ಮಾಡ್ಕೊಂಡೆ?
ಇಲ್ಲಿ ನಮ್ಮ ಅಜ್ಜಿ ತಾತನಿಗೆ ಹೂವು ಇಡಬೇಕಾಗಿತ್ತಾ. ಸೊ ಈ ಗ್ಲಾಸ್ನ ಈ ಗ್ಲಾಸ್ನ ಹಿಂಗೆ ಜರುಗಿಸ್ದೆ ನಾನು. ವಾಪಸ್ ಹಾಕ್ಬೇಕಾದ್ರೆ ಈ ಟಿ ವಿ ಅಡ್ಡ ಬರ್ತಾಯಿತ್ತು. ಸೊ ನಾನು ಜರುಗಿಸೋಕ್ಕಾಗಲಿಲ್ಲ. ನಾನೇನು ಮಾಡಿದೆ, ಈ ಟಿ ವಿನ ಹಿಂಗೆ ಇಟ್ಕೊಂಡಿದ್ದೀನಿ, ಈ ಕೈ ಈ ಬೆರಳು ಹಿಂಗೆ ಕೊಟ್ಬಿಟ್ಟಿದ್ದೀನಿ. ಆಮೇಲೆ ಈ ಕಡೆಯಿಂದ ರೈಟ್ ಹ್ಯಾಂಡಲ್ಲಿ ಹಿಂಗೆ ಜರುಗಿಸ್ದೆ ನೋಡಿ, ಪುಚಕ್ ಅಂತೂ ಇಲ್ಲಿಂದ ರಕ್ತ ಬಂತು ನೋಡಿ. ಅರ್ಶಿನ ಹಾಕಿದ್ದೀನಿ, ಕಾಣ್ತಾ ಇದೆಯಾ? This is one thing. ಮತ್ತು ನಮ್ಮಮ್ಮ ರವೆ ಹೋಗ್ಬಿಡುತ್ತೆ ತಂಗಿ, ಬೆಳಗ್ಗೆಯಿಂದ ಬರೀ ಕರೆಂಟ್ ಹೋಗೋದೆ. ಮತ್ತು ನಮ್ಮ ಮಮ್ಮಿ ರವೆ ಉಂಡೆ ಮಾಡೋಕೆ ಕೊಬ್ಬರಿ ತುರಿ ಅಂತಂದರು. ಕೊಬ್ಬರಿ ತುರಿಬೇಕಾದ್ರೆ ನಾನು ಕೈಯೇ ತುರ್ಕೊಂಬಿಟ್ಟೆ ನನಗೆ. ಇದೊಂದು. ಮತ್ತು ಈ ಬಾಗಿಲು ಓಡಾಡಬೇಕಾದ್ರೆ ಅಡುಗೆ ಮನೆಯಿಂದ ಆಚೆ ಬರಬೇಕಾದ್ರೆ ಆ ಬಾಗಿಲು ಹೊಡ್ಕೊಂಡು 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 ನೂರು ಸಲ ಕೈಯೇ ನೋವು ಬಂದ್ಬಿಟ್ಟೈತೆ ನನಗೆ. ಇವಾಗ ಮಾರ್ಕೆಟಿಂದ ಬರಬೇಕಾದ್ರೆ ಮಾರ್ಕೆಟಿಂದ ಬರ್ಬೇಕಾ ನಮ್ಮಮ್ಮ ಅಲ್ಲಿಂದ ನೋಡ್ತಾವೆ. ಸೊ ಮಾರ್ಕೆಟಿಂದ ಬರಬೇಕಾದ್ರೆ ಸ್ಟ್ಯಾಂಡ್ ತೆಗಿಯೋಕೆ ಹೋಗಿ ಆ ಸ್ಟ್ಯಾಂಡ್ ಸ್ಟ್ಯಾಂಡ್ ನನ್ನ ಕಾಲ ಮೇಲೆ ಹೊರ್ಟೋಯ್ತು. ಪ್ರಾಣ ಹೋದಷ್ಟು ನೋವಾಯಿತು. ಯಾಕಂತ ಗೊತ್ತಿಲ್ಲ. ನಾನು ಬೆಳಗ್ಗೆ ಎದ್ದು ಯಾರ ಮುಖ ನೋಡೋದು ಅಂತ ಗೊತ್ತಿಲ್ಲ. ನಾನು ಯೂಶ್ವಲಿ ನನ್ನ ಮುಖ ನೋಡ್ತೀನಿ, ಇಲ್ಲಾಂದರೆ ನಾನು ವಾಲ್ಪೇಪರಲ್ಲಿರೋ ಶಿವನ ಮುಖ ನೋಡ್ತೀನಿ. ಇವತ್ತು ನನ್ನ ಗ್ರಾಚಾರಕ್ಕೆ ನಾನು ಯಾರ ಮುಖ ನೋಡೋದು ಅಂತ ಗೊತ್ತಿಲ್ಲ. ಬರೀ ಓಡಿಸ್ಕೊ ಹೊಡ್ಕೋತಾ ಇದ್ದೀನಿ, ನಾನೇ ನಾನು ಹೊಡ್ಕೋತಾ ಇದ್ದೀನಿ, ನಾನೇ ನಾನು ಗಾಯ ಮಾಡ್ಕೋತಾ ಇದ್ದೀನಿ. ಹೋಪ್ಫುಲಿ ಸಾಯಂಕಾಲವರೆಗೂ ಸರ್ವೈವ್ ಆಗ್ತೀನಿ. ಇವಾಗ ಊಟ ಮಾಡೋಣ. ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗ್ತಿದೆ. ನಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ. ನಾನು ಇನ್ನೂ ಏನೂ ತಿಂದೇ ಇಲ್ಲ. ಬಿಸಿ ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ತಿನ್ನೋಣ ಅಂದರೆ ನಮ್ಮಮ್ಮ ಒಬ್ಬಟ್ಟು ಎಲ್ಲ ಹಾಲು ಹತ್ತಿಕಾಯಿ ಆಗಿದೆ.
ಏ ಹಂಚು ಬಿಸಿಗಿಡಕ್ಕೆ ಬಿಸಿ ಮಾಡ್ಕೊತೀನಿ.
This is the technique once.
ಬಟ್ಟೆ ಇತ್ತು ಅಲ್ಲೇ ಬಿಸಿ
ಯಾರು ಬಂದಿದ್ದಾರೆ ನಮ್ಮ ಮನೆಗೆ? ಮ್ಯೂಟೇ ಆಗಿಲ್ಲ ಇದು ಡಬ್ಬ. ಹೆಂಗಿದೆ ನಮ್ಮ ಮನೆ ಲಕ್ಷ್ಮೀ ರಂಜಿತಾ?
ಬಿಂದಾಸ್. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you Ranjita ಅವರೇ. ಇಲ್ಲಿ ನೋಡಿ ಇಬ್ಬರು ಕುತ್ಕೊಂಡು ದೇವ್ರು ನೋಡ್ತಾವ್ರೆ.
ದೇವ್ರ ಈ ಕಡೆ ಇದೆ, ಇಲ್ಲಿ ಮಸೀಟಿ.
ಚೆಲ್ಬೇಡಿ. ಯಾಕಂಗೆ ಕೈ ನಡುಗ್ತೈತೆ?
ಸುಸ್ತಿಗೆ.
ಚೆಲ್ಬೇಡಿ.
ದೀಪ ಎತ್ತಿಟ್ಬಿಟ್ಟು ಕೆಳಗಡೆ ಇಟ್ಬಿಡು.
ಎಲ್ಲಿಡ್ಲಿ? ಇಲ್ಲ ಇಲ್ಲ,
ಹ್ಞೂ, ಆರತಿ ತೊಗೊಂಡೋಗಿ ಅಲ್ಲಿ ನಮ್ಮನೆ ಮುಂದೆ ಇರಬೇಕು.
ಟೇಬಲ್ ಮೇಲೆ ಇಲ್ಲ ದೀಪ.
ಕೆಳಗಡೆ ಇಡಮ್ಮ, ಕೆಳಗಡೆ ಇಡೋ ದೀಪ.
ಯಾಕಂಗೆ ಕೈ ನಡುಗ್ತೈತೆ?
ದೀಪ ಎತ್ತಿಟ್ಬಿಟ್ಟು ಕೆಳಗಡೆ ಇಟ್ಬಿಡು. ಕದ್ಲಿಸುತ್ತಾಗ
ಎಂಥ ಜನನೋ. ನಮ್ಮ ನಮ್ಮ ಮನೇಲಿ ದೇವ್ರನ್ನೆಲ್ಲ ಕದಲಿಸಿದಾಯಿತು. ಎಲ್ಲ ಆಲ್ಮೋಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಸಾಮಾನು ಎತ್ತಿಟ್ಟಿದ್ದೀವಿ, ಎಲ್ಲನೂ ಎತ್ತಿಟ್ಟಿಲ್ಲ. ಬಟ್ ಇವಾಗ ನಾವು ನಮ್ಮ ಮಾಮ ಮನೆಗೆ ಹೋಗ್ತಿದ್ದೀವಿ. ಮಾಮ ಆ್ಯಂಡ್ ಅತ್ತೆ ಅವ್ರ ಮನೆಗೆ ಎವ್ರಿ ಇಯರ್ ವಿತೌಟ್ ಮಿಸ್ ನಾವು ಹೋಗಿ ಹೋಗ್ತೀವಿ. Even at the last minute ಮರ್ತೋದ್ರು phone ಮಾಡಿ ಕರೀತಾರೆ ಪಾಪ. ಸೊ ಯಾ, ತುಂಬ ದಿನಗಳಾಗಿದೆ ಅವ್ರ ಮನೆಗೆ ಹೋಗಿ. ಇವಾಗ ಹೋಗಿ ಅವ್ರ ಮನೆ ಲಕ್ಷ್ಮಿ ನೋಡಿಕೊಂಡು ಕುಂಕುಮ ತೊಗೊಂಡು ಬರೋಣ ಬನ್ನಿ. ನಮಸ್ತೆ. ಇವತ್ತು ಎಂಥ ಡಿಸಪಾಯಿಂಟ್ಮೆಂಟ್ ಡೇ ಅಂದರೆ, ಈ ಥರ ಡಿಸಪಾಯಿಂಟ್ಮೆಂಟ್ ನನ್ನ ಲೈಫಲ್ಲಿ ತುಂಬ ಸಲ ಆಗಿದೆ. ಬಟ್ ಇವತ್ತು ಜಾಸ್ತಿನೇ ಹರ್ಟ್ ಆಯಿತು. ಯಾಕಂದರೆ ನಾನು ಆಲ್ರೆಡಿ ನಿಮಗೆಲ್ಲ ಹೇಳ್ತಾ ಇದ್ದೆ, ನಾನು ಸೀರೆ ಉಟ್ಕೋಬೇಕು, ಸೀರೆ ಉಟ್ಕೋಬೇಕು, ಸೀರೆ ಉಟ್ಕೋಬೇಕು, ಚೂಸ್ ಮಾಡಬೇಕು ಅಂತ. ಆ್ಯಂಡ್ ಒಂದು ಬ್ಯೂಟಿಫುಲ್ ಸ್ಯಾರಿ ಕೂಡ ಚೂಸ್ ಮಾಡಿದೆ ಉಟ್ಕೊಳ್ಳೋಕ್ಕೆ ಅಂತ. ಬಟ್ ಉಟ್ಕೊಂಡಾದ್ಮೇಲೆ ಅದೊಂದು ಚೂರು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಆ ಕಡೆಯಿಂದ ನಮ್ಮ ಅಮ್ಮನೂ ಎಫರ್ಟ್ಸ್ ಹಾಕ್ತಾ ಇರಲಿಲ್ಲ ಅದು ಚೆನ್ನಾಗಿ ಕಾಣಂಗೆ ಮಾಡೋಕ್ಕೆ. ಮಲ್ಟಿಪಲ್ ಪ್ಲೀಟ್ಸ್ ಮಾಡಿದ್ರು, ನರಿಗೆ ಮಾಡಿದ್ರು ಚೆನ್ನಾಗಿ ಕಾಣ್ತಾಯಿಲ್ಲ, ಸಿಂಗಲ್ ಪಿನ್ ಮಾಡಿದ್ರು ಚೆನ್ನಾಗಿ ಕಾಣ್ತಾಯಿಲ್ಲ. ನಾನು ಫಸ್ಟೇ ಬುದ್ಧಿವಂತೆ, ನಾನು ಎಲ್ಲ ಒಡವೆನೂ ಚೇಂಜ್ ಮಾಡಿ ನೆಕ್ಲೆಸು ಓಲೆ ಎಲ್ಲ ಹಾಕೊಂಬಿಟ್ಟಿದ್ದೆ. ಬಟ್ ಲಾಸ್ಟ್ ಮಿನಿಟಲ್ಲಿ ಅದು ಚೆನ್ನಾಗೇ ಕಂಡಿಲ್ಲ ಅಂದ್ಕೊಳ್ಳಿ. ಆ್ಯಂಡ್ ನಮ್ಮಮ್ಮನೂ ಏನೂ ಎಫರ್ಟ್ಸ್ ಹಾಕ್ತಾಯಿರಲಿಲ್ಲ ಅದು ಚೆನ್ನಾಗಿ ಕಾಣಂಗೆ ಮಾಡೋಕ್ಕೆ. ನನಗೆ ತಲೆ ಕೆಟ್ಟೋಯ್ತು, ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಅದಕ್ಕೆ ಬಿಚ್ಚಿ ಎಸ್ದ್ಬಿಟ್ಟು ನಾರ್ಮಲ್ ಡ್ರೆಸ್ ಹಾಕ್ಕೊಂಡೆ. ಅದಾದಮೇಲೆ ನನ್ನ ಮೂಡಂತೂ ಅಟ್ಟರ್ ಫ್ಲಾಪ್ ಆಗೋಗಿತ್ತು. ನಾನಂತೂ ಎದ್ದು ಬಂದೇ ಇಲ್ಲ ಆಚೆ, ರೂಮಲ್ಲಿ ಕುತ್ಕೊಂಬಿಟ್ಟಿದ್ದೆ. ಒಂದೆರಡು ಅವರ್ ಕುತ್ಕೊಂಡ್ಬಿಟ್ಟಿರ್ತೀನಿ ರೂಮಲ್ಲಿ, ಎದ್ದು ಆಚೆನೇ ಬಂದಿಲ್ಲ ನಾನು. ಆ್ಯಂಡ್ ಹಾಗೆ ಆ ಗ್ಯಾಪಲ್ಲಿ ನಮ್ಮ ಮನೇಲಿ ಯಾರೂ ಕುಂಕುಮ ತೊಗೊಳಕ್ಕೂ ಬಂದಿಲ್ಲ. ಮಳೆನೋ ಏನೋ ಗೊತ್ತಿಲ್ಲ, ಯಾರೂ ಬಂದೇ ಇಲ್ಲ ಕುಂಕುಮ, ಯಾರೂ ಬಂದೇ ಇಲ್ಲ ಕುಂಕುಮ ತೊಗೊಳಕ್ಕೆ. So I was just sitting there idle. ಅದಾದಮೇಲೆ ರಂಜಿತಾ ಬಂದಳು. ಅವಳು ಬಂದಮೇಲೆ ಸ್ವಲ್ಪ ಮೂಡು ಫ್ರೆಶನ್ ಅಪ್ ಆಯಿತು. ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡು, ಏನು ನೋಡ್ತೀಯ, ಮಾಡಿದ್ದೆಲ್ಲ ನೀನೇ, ನೋಡೋದು ಬೇರೆ ನಿಂತ್ಕೊಂಡು.
ನಾನು ನಾನು ಹೇಳಿದ ಮಾತು ಕೇಳಬೇಕಾಯ್ತು, ಉಟ್ಕೋಬೇಕಾಯ್ತು ರೇಷ್ಮೆ ಸೀರೆಗಳು ಇರಲಿಲ್ವಲ್ಲ,
ಇಲ್ಲ ಏನು ಹ್ಞೂ ಯಾರಿಗೆ ಇಷ್ಟು ಸೆಕೆಲ್ ರೇಷ್ಮೆ ಸೀರೆ ಉಟ್ಕೋತಾರೆ ನೀವೇ ಹೇಳಿ.
ಎಲ್ಲ ನಾರ್ಮಲಾಗಿ ಉಟ್ಕೊಂಡು ಓಡಾಡ್ತಾರ.
ಸುಮ್ಮನೆ ಮಾತಾಡಿದ್ರೆ ಏನು ಹೇಳಿ, ನಿಮ್ಮ ಮುಂದೆನೂ ಜಗಳ ಆಡಬೇಕಾಗುತ್ತೆ. ಅದು ಬೇಡ, ಹೋಗೋಣ ಬನ್ನಿ ಇವಾಗ, ನಮ್ಮ ಹಣೆ ಬರ ಇಷ್ಟೇ. ಸೊ ನಮ್ಮ ಮಾಮ ಮನೆಗೆ ಹೋಗೋಕ್ಕಿಂತ ಮುಂಚೆ ನಾವು ಮಂಜು ಆಂಟಿ ಮನೆಗೆ ಹೋಗಿದ್ವಿ. ಆ್ಯಂಡ್ ನಿಕ್ಕಿ ನೋಡಿ ಎಷ್ಟು ಉದ್ದ ಆಗಿದ್ದಾನೆ ಅಂತ. ಲಾಸ್ಟ್ ಟೈಮ್ ನೀವು ನೋಡಿದಾಗ ಎಷ್ಟು ಪುಟ್ಟ ಪಾಪು ಆಗಿದ್ದ, ಇವಾಗ ಇಷ್ಟು ಉದ್ದ ಆಗ್ಬಿಟ್ಟಿದ್ದಾನೆ. ಆ್ಯಂಡ್ ಆಂಟಿನೂ ಲಕ್ಷ್ಮಿ ಕೂರಿಸಿದ್ರು, ಅಲ್ಲಿ ಹೋಗಿ ನಾವು ಕುಂಕುಮ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ನಿಕ್ಕಿ ನಮ್ಮನ್ನ ಹೋಗೋಕ್ಕೆ ಬಿಡ್ತಾ ಇಲ್ಲ, ಅವ್ನು ಅವ್ರ ಮನೆಯವ್ರಿಗೆ ಬಾಯ್ ಮಾಡಿ ನಮ್ಮ ಜೊತೆ ಬರ್ತಾ ಇದ್ದ.
ನಡಿ, ಬಾಯ್ ಬಾಯ್.
ಬ ಉಂಡು ಹೋದ ಕೊಂಡು ಹೋದ ಅಂತ ನಾವು ಅರ್ಶಿನ ಕುಂಕುಮಕ್ಕೆ ಬಂದು ನಿಕ್ಕಿನೂ ಕರ್ಕೊಂಡು ಹೋಗ್ತಿದ್ವಿ. ಬಾಮ ಹೋಗೋಣ ನಾವು ಮನೆಗೆ.
ಕರ್ಕೊಂಡು ಹೋಗು, ನಡಿ, ಹೋಗೋಣ ನಡಿ.
ಅದಾದಮೇಲೆ ಇದು ನೆಕ್ಸ್ಟ್ ಡೇ ನಮ್ಮ ಮಾಮ ಮನೆಗೆ ಹೋಗಿದ್ವಿ ನಾವು. ಅಲ್ಲೇ ಸ್ವಲ್ಪ ಹೊತ್ತು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಪಾಪು ಜೊತೆ ಆಟ ಆಡ್ತಾ ಕೂತ್ಕೊಂಡು ಮಾತಾಡ್ತಾ ಎಷ್ಟೊತ್ತಾಗೋಯ್ತು. ಬರೋಷ್ಟ್ರಲ್ಲಿ ತುಂಬ ಲೇಟ್ ಆಗೋಗಿತ್ತು. ಬಂದಿದ ತಕ್ಷಣ ನಾನು ಮಮ್ಮಿ ಮಲ್ಕೊಂಡ್ಬಿಟ್ವಿ. This is the next day ಎಲ್ಲಿ ನಮ್ಮ ಮಮ್ಮಿ ಲಾ ಒಂದು ಸಲ ಪೂಜೆ ಮಾಡಿ ಒನ್ ಲಾಸ್ಟ್ ಟೈಮ್. ಅದಾದಮೇಲೆ ಸೀರೆ ಮತ್ತು ಮುಖವಾಡ ಆಮೇಲೆ ತೆಂಗಿನಕಾಯಿ ಎಲ್ಲ ತೆಗಿತಾರೆ, ಎಲ್ಲ ಅಲಂಕಾರ ತೆಗಿತಾರೆ. ಸೊ ಅದಕ್ಕೆ ಬೆಳಗ್ಗೆ ಬೇಗನೆ ಎದ್ದು ನಮ್ಮ ಮಮ್ಮಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು. ಅದು ಈ ವಿಡಿಯೋ ಮಾಡೋಕ್ಕೋಸ್ಕರ, ನನ್ನ ಈ ವ್ಲಾಗಿಗೋಸ್ಕರ, ಇದನ್ನು ಹಾಕೋಕ್ಕೋಸ್ಕರ ನನ್ನ ಎಬ್ಸಿದ್ರು. ಎದ್ದೇಳು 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 ಅಂತ ನನ್ನ ಹಿಂದೆನೇ ಇದ್ದರು. ಬಟ್ ಯಾ ಅದೇ ನನಗೂ ಒಂದು ಮೆಮೊರಿ ಥರ ಇರುತ್ತಲ್ವ, ಲಾಸ್ಟಲ್ಲಿ ಇಳಿಸ್ಬೇಕಾದ್ರೆ ಒಂದು ಲಾಸ್ಟ್ ಟೈಮ್ ಪೂಜೆ ಮಾಡಿದ್ದು ಅಂತ. ನಾನು ಬಂದಲ್ಲಿ ಕುತ್ಕೊಂಡು ಕಿಣ್ ಕಣ್ಣು ಬಿಡೋಕ್ಕಾಗದೆ ಪಿಣಿ ಪಿಣಿ ಅಂತ ನೋಡ್ತಾ ವೀಡಿಯೋ ಮಾಡ್ತಾಯಿದ್ದೆ. ಅದಾದಮೇಲೆ ಇದನ್ನೆಲ್ಲ ಕೂರ್ಸೋದು ಒಂಥರ ಅಂದರೆ, ಇದನ್ನೆಲ್ಲ ಎತ್ತಿ ಈ ಜಾಗನ ಕ್ಲಿಯರ್ ಮಾಡಿ ಮೊದಲಿದ್ದಂತೆ ಮಾಡೋದು ಇನ್ನೊಂದು ಥರದ ಟಾಸ್ಕು. ನಾವು ಬೇರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ವಿ. ಅದು ಯಾಕೆ ನಮ್ಮ ಮಮ್ಮಿ ಈ ಥರ ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡ್ತಾರೋ ನನಗೂ ಗೊತ್ತಿಲ್ಲ. ಮಾಡಿಸ್ತಾರೆ ಮಾಡ್ತಾರೆ, ಅವರು ರೆಸ್ಟ್ ತೊಗೊಳ್ಳಲ್ಲ, ನಮಗೂ ರೆಸ್ಟ್ ತೊಗೊಳಕ್ಕೆ ಬಿಡಲ್ಲ. But it is what it is. And yeah, ಅಷ್ಟೇ ಇವತ್ತಿಗೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. I know ತುಂಬ ರ್ಯಾಂಟ್ ಮಾಡಿದ್ದೀನಿ ಈ ವ್ಲಾಗ್ನಲ್ಲಿ, ಸೆಲೆಬ್ರೇಟ್ ಮಾಡೋದಕ್ಕಿಂತ ಜಾಸ್ತಿ ರ್ಯಾಂಟ್ ಮಾಡಿದ್ದೀನಿ. But that is how I am. I want to be candid. ಸುಮ್ಮನೆ ಶುಗರ್ ಕೋಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾ, ಅದಕ್ಕೆ ನೀವು ನನ್ನ ಇಷ್ಟಪಡೋದಲ್ವಾ? ಹ್ಞೂ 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 ನಿಜ ಹೇಳಿ, ಹೌದು ತಾನೇ? ಸರಿ ಸರಿ, ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಇಲ್ಲಿ ತನಕ ನೋಡಿದ್ದಕ್ಕೆ thank you so much. ಹೋಗ್ತಾ ಹಂಗೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.